Shivamogga ಜಿಲ್ಲೆ ಸೊರಬ ಪಟ್ಟಣದ ಶ್ರೀರಂಗ ಕನ್ವೆನ್ಷನ್ ಹಾಲ್ನಲ್ಲಿ ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆ ವತಿಯಿಂದ ಸಮಾಜ ಸೇವಕ ಡಿ.ಎಸ್ ಶಂಕರ್ ಶೇಟ್ ನೇತೃತ್ವದಲ್ಲಿ ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರು ಮತ್ತು ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು.
ಇದ್ದೇವೆ. ಸ್ವೀಕರಿಸಿದಂತ ಎಲ್ಲ ಆದರಣೀಯ ಅತ್ಯುತ್ತಮ ಶಿಕ್ಷಕ ಪುರಸ್ಕೃತ ಶಿಕ್ಷಕ.
ದೀಪ ಬೆಳಗುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದ ಕಡೂರು ಕ್ಷೇತ್ರದ ಮಾಜಿ ಶಾಸಕ ವೈಎಸ್ವಿ ದತ್ತ ಮಾತನಾಡಿ, ವಿದ್ಯೆ ಕಲಿತ ವಿದ್ಯಾರ್ಥಿಗಳು ಉತ್ತಮ ಬದುಕನ್ನ ಕಟ್ಟಿಕೊಂಡು ಸಾಧನೆ ಮಾಡಿದ್ರೆ ಶಿಕ್ಷಕರ ಬದುಕು ಸಾರ್ಥಕವೆನ್ನಿಸುತ್ತದೆ. ಗುರು ಮಕ್ಕಳನ್ನ ಉತ್ತಮ ಪ್ರಜೆಯನ್ನಾಗಿ ಮಾಡುವಲ್ಲಿ ಮುಖ್ಯವಾದ ಪಾತ್ರವನ್ನ ನಿಭಾಯಿಸುತ್ತಾರೆ ಅಂದ ಅವರು, ಶಂಕರ್ ಶೇಟ್ ಅರ್ಥಪೂರ್ಣವಾಗಿ ಶಿಕ್ಷಕರ ದಿನಾಚರಣೆಯನ್ನ ಆಚರಿಸುತ್ತಿರುವುದು ಶ್ಲಾಘನೀಯ ಎಂದರು.
ಇದು ನಮಗೆ ಭಾಳ ಖುಷಿ ಕೊಡುವಂಥದ್ದು. ಒಬ್ಬ ಮೇಷ್ಟ್ರಿಗೆ, ಒಬ್ಬ ಶಿಕ್ಷಕರಿಗೆ ತಾನು ಪಾಠ ಹೇಳಿಕೊಟ್ಟಂಥ ಶಿಷ್ಯ ಉನ್ನತವಾಗಿ ತನ್ನನ್ನು ಮೀರಿಸಿ ಬೆಳೆದಿದ್ದಾನೆ ಅಂದರೆ ಅದಕ್ಕಿಂತ ಆತ್ಮತೃಪ್ತಿ ಕೊಡುವಂಥ ವಿಷಯ ಮತ್ತೊಂದಿಲ್ಲ.
ಸಮಾಜ ಸೇವಕ ಡಿ.ಎಸ್ ಶಂಕರ್ ಶೇಟ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಹಲವಾರು ವರ್ಷಗಳಿಂದ ಸಮಾಜ ಸೇವೆಯನ್ನ ವೇದಿಕೆಯಿಂದ ಮಾಡಲಾಗುತ್ತಿದೆ. ಎಲೆಮರೆ ಕಾಯಿಗಳಂತೆ ಹಾಗೂ ಪ್ರತಿಭೆಗಳನ್ನ ಗುರುತಿಸುವಂತಹ ಸಮಾಜಮುಖಿ ಕೆಲಸಗಳನ್ನ ಮಾಡುತ್ತಿದೆ. ಶಿಕ್ಷಕ ವೃತ್ತಿ ಅನ್ನುವುದು ಗೌರವದ ಶ್ರೇಷ್ಠ ಕೆಲಸ. ತಾನು ಕೂಡ ಒಬ್ಬ ಶಿಕ್ಷಕನ ಮಗನೆಂದು ಹೆಮ್ಮೆ ನನಗಿದೆ. ಉತ್ತಮ ಸಮಾಜ ನಿರ್ವಹಿಸುವಲ್ಲಿ ಶಿಕ್ಷಕರ ಪಾತ್ರ ಮಹತ್ವದ್ದಾಗಿದೆ. ವಿದ್ಯಾರ್ಥಿಗಳನ್ನ ಸಮಾಜಮುಖಿಯರನ್ನಾಗಿ ಮಾಡುವುದು ಶಿಕ್ಷಕರ ಗುರುತರ ಜವಾಬ್ದಾರಿಯಾಗಿದೆ ಎಂದರು.
ಪುಣ್ಯದ ಕೆಲಸ ಅಂತ ನಾನು ಭಾವಿಸ್ತೇನೆ. ನಿಜಕ್ಕೂ ತುಂಬಾ ಹೆಮ್ಮೆ ಅನಿಸ್ತಾ ಇದೆ ಈ ಕಾರ್ಯಕ್ರಮದಲ್ಲಿ ಇಷ್ಟೊಂದು ಜನ ಶಿಕ್ಷಕರಾಗಿ ಆಗಮಿಸಿದ್ದು. ಹಾಗೆ ವಿಶೇಷವಾಗಿ ಹೇಳ್ಬೇಕು ಅಂದ್ರೆ ಶಿಕ್ಷಕರ ಬಗ್ಗೆ ಅಪಾರವಾದ ನಮಗೆ ಅಭಿಮಾನ ಆ, ಇದೆ. ಯಾಕಂದ್ರೆ ಶಿಕ್ಷಕ ವೃತ್ತಿ ಅನ್ನೋದು ಒಂದು ಪವಿತ್ರ ವೃತ್ತಿ, ಶ್ರೇಷ್ಠ ವೃತ್ತಿ. ನಾಡಿನ ಸಮಾಜದ ಸತ್ಪ್ರಜೆಗಳನ್ನಾಗಿ ರೂಪಿಸುವುದರಲ್ಲಿ ಶಿಕ್ಷಕರ ಪಾತ್ರ ಅತ್ಯಂತ ಮಹತ್ವವಾದದ್ದು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ರಾಷ್ಟ್ರಮಟ್ಟದ ಶಿಕ್ಷಕಿ ಪ್ರಶಸ್ತಿ ಪುರಸ್ಕೃತೆ ಹಾಗೂ ಕರ್ನಾಟಕ ಮಹಿಳಾ ರತ್ನ ಪ್ರಶಸ್ತಿ ಪುರಸ್ಕೃತೆ ವಂದನಾ ರೈ ಕಾರ್ಕಳ ಮಾತನಾಡಿ, ಶಿಕ್ಷಕ ವೃತ್ತಿ ಅನ್ನೋದು ಝೀರೋದಿಂದ ಹೀರೋ ಮಾಡುವುದಾಗಿದೆ. ಶಿಕ್ಷಕರಾದವರು ಬರೀ ಸಂಬಳಕ್ಕೆ ದುಡಿಯಬಾರದು, ಮಕ್ಕಳಿಗೆ ಹೊಸತನ, ಕ್ರಿಯಾಶೀಲತೆಯನ್ನ ಕಲಿಸಬೇಕು ಎಂದು ತಿಳಿಸಿದರು.
ಖುಷಿ ಖುಷಿಯಿಂದ ಕಲಿಬೇಕು, ಅವರು ಬೇಸರದಿಂದ ಕಲಿಯುವಂಥದ್ದಲ್ಲ. ಯಾವುದೇ ಸಬ್ಜೆಕ್ಟ್ ಇರಲಿ, ನಾವು ನಮ್ಮ ಕೆಲಸವನ್ನು ಪ್ರೀತಿಸಿದಾಗ ಖಂಡಿತ ನಮ್ಮ ಕೆಲಸಕ್ಕೆ ಒಂದು ಏನು ಬರ್ತದೆ, ಒಂದು ಗೌರವ ಬರ್ತದೆ. ಖುಷಿ ಖುಷಿಯಿಂದ ಇರುವ. ಇವತ್ತು ಹಣ್ಣು ಹಣ್ಣು ಮುದುಕಿ ಆದರೂ ಕೂಡ ನನ್ನ ಟೀಚಿಂಗ್ ವೇ ಹೀಗೆ ಇರ್ತದೆ. ಅದೆಷ್ಟೋ ಜನ ಹೇಳ್ತಾರೆ ನನಗೆ, ನೀವೇನು ಟೀಚರ್ ಡ್ಯಾನ್ಸ್ ಮಾಡ್ತಾನೆ ಇರ್ತೀರಾ ಅಂತ. ಖಂಡಿತ ನನ್ನ ಸಬ್ಜೆಕ್ಟಲ್ಲಿ ನಾನು ಡ್ಯಾನ್ಸ್ ಮಾಡಿಯೇ ಮಕ್ಕಳಿಗೆ ಕಲಿಸುವಂಥದ್ದು. ನನ್ನ ಉದ್ದೇಶ ಇಷ್ಟೇ, ನಮ್ಮ ಮಕ್ಕಳು ಖುಷಿಯಿಂದ ಇರಬೇಕು.
ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಿದ್ದ Dugli Kadenandihalli ಕ್ಷೇತ್ರದ ಶ್ರೀ ರೇವಣಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಪುಷ್ಪಾ ಆರ್, ಸಮಾಜ ಸೇವಕ ಎಂಎಸ್ ಕಾರ್ತಿಕ್ ಅವನಟ್ಟಿ, ನಲಿಕಲಿ ಕ್ರಿಯಾಶೀಲ ತಾರೆಯರು ಟ್ರಸ್ಟ್ನ ಫೌಜಿಯಾ ಸರ್ವ ಶಿವಮೊಗ್ಗ, ಪ್ರಾಂಶುಪಾಲ ಗುತ್ತೇದಾರ್ ಶೇಖ್ ನವಾಬ್ ಉಪಸ್ಥಿತರಿದ್ದರು. Sandeep U L, nine live news, Soraba.